ಅವನು ಅವನು ಬರ್ತಾವ ಏನು ಅವನು ಅವನು ಹೊಕ್ಕವ ಮರೆ ಆ ಕಡೆ. ಅವನು ಅವನು ಏನು ಸುಡ್ಗಾಡ್ದಾಗ ಗಿಡಗಾಡ್ದಾಗ ಕೂತಾವ ಊಸು. ಅವನು ಸಾಕಾಗಿ ಹೋಗ್ಯದ. ಸಂಸಾರ ಮಾಡ್ಕೊಂಡ್ ತಿನ್ನಂದ್ರ ಮೆಣಸಿನ್ಕಾಯಿ ಒಯ್ದು ಕುಟ್ಟಿ ತಿಂದ್ರ ಅವನು ಅವನ ಬೆಳತನ ಉರಿಬೇಕು. ಅವನು ಅವನ ಆ ಕುಡ್ಡು ಮುದುಕೊಂದು ನನ್ನೇ ಹುಡುಕ್ಯಾಡಕತ್ ಬಿಟ್ಟದ. ಸಿಕ್ಕಿನಿ ಅಂದ್ರ ಹುಟ್ಟು ಗಂಟು ಹೊಡೆದು ಕಳಿಸ್ತಾನವ ನಂದು. ಸುಮ್ಮ ಇದೊಂದಿಟ್ಟು ಮಾರಿಕೆರೆ ಹೋಗಿ ಆ ಎಳಮಸಿ ಜಾತ್ರೆ ಮಾಡ್ಬೇಕು ಸಂಗಪ್ಪಂದತ್ ನಾವ್ ಕೂತೀವಿ. ಅವನವನ ಅವೊಬ್ಬ ಡುಮ್ ಸುಳಗಂಡೊಬ್ಬ ನನಗೆ ಹೊರಿಸಿ ಬಿಡ್ತಾನೆ ಎಲ್ಲಾನು. ಸಾಕಾಗಿ ಹೋಗ್ಬಿಟ್ಟದಪ್ಪ. ಹ್ಮ್ ಇವ್ನು ಅವನು ನಾನು ಮೆಣಸಿನ್ಕಾಯಾಗ ನಾನೇ ಒಳಗೆ ಮೂಗ್ನಾಗ ಬಿಗ್ನಾಗ ಏರ್ಸ್ಕೊಳಕತ್ತೀನಿ. ಯಾವಾರ ಅದಾವ ಏನ್ ಸತ್ತಾವ ಮರೆ ಬರ್ತಾವ ಏನ್ ಇಲ್ಲ.
ಅಣ್ಣ ಅಣ್ಣ ಏಣ ಇವರೇ ಮುಕ್ಕೊಂಡಾನ. ನಮ್ಮ ಮನ್ಯಾಗ ಮೆಣಸಿನಕಾಯಿ ಇಲ್ಲ, ತೊಗೊಂಡ್ ಹೋಗ್ಬಿಡ್ತೀನಿ.
ನಾವೇ ಕಳು ಮಾಡ್ಕೊಂಡು ತಗೊಂಬಂದ್ಕೇರಿ ಮಾರ್ಬೇಕತ್ ನಾವ್ ಬಂದೀವಿ. ನೀ ಇದ್ರ ನಮ್ಕಿಂತ ಬೇಷ್ ಗುಮ್ಮಪ್ಪ ಇದ್ದಂಗ ಕಾಣಿಸ್ತಿದಿ ನೀನು.
ಅಣ್ಣ ಬಿಡು ಅಣ್ಣ, ತಪ್ಪಾಯ್ತು ಬಿಡು ಅಣ್ಣ. ಅಣ್ಣ
ಏ ಯಾ ತಪ್ಪಾಯ್ತು ಬರೇ, ನಾವೇ ಇದ್ರ ಕಳು ಮಾಡ್ತಂದೀವಿ, ನೀ ಇದ್ರ
ಇಲ್ಲ ಅಣ್ಣ, ನಾನು ಮೇಲೆ ಹೇಳು, ಮೇಲೆ ಹೇಳು ಅಣ್ಣ, ನೋಮಿ ಬಿಡು ಅಣ್ಣ. ಅಣ್ಣ
ಏ ಯಾಕೋಣ ಯಾಕೆ ಏನ ಏತ್ ಹೊಡಿಯತಿ ಅವಂಗ?
ಅಲ್ಲೋ ಅಣ್ಣ, ನಾ ಅಲ್ಲಿದ ಇಲ್ಲಿಗೆ ಹೊತ್ಕೊಂಡ್ ಬರುದ್ರಾಗೆ ಕಾಲಾಗಿಂದ ಹಿಡಿದು ತಲಿ ತಕ ಉರಿಲಾಕತ್ತದ. ಅಂತದ್ರಾಗ ಇವ ಇದ್ರ ನಾನು ಮೂಗ್ನಾಗೆ ಮೆಣಸಿನ್ಕಾಯಿ ಏರಿ ಏರ್ಸಿ ನಾನು ಎತ್ಕೊಂಡು ಇವ ಓಡಿ ಹೋಗ್ಬೇಕತ್ ಇವ ಕೂತಾನ. ಹ್ಯಾ ಮಾಡ್ಲಿ ಅಣ್ಣ?
ಒದೆ ಅಣ್ಣ ಹಾಕೊಂಡ್ ಒಂದ್ ನಾಲ್ಕು ಸತ್ನ ಒದ್ದಂಗ ಒದೆ ಅವಂಗ.
ತೆಗೀರಿ ನೀ ತೆಗೀನಿ ಕಳು ಮಾಡ್ತೀಯಾ? ನೀನ್ ಮೊದ್ಲೇ ಹೇಳ್ಬೇಕಲ್ಲ, ಏನು ಹುಚ್ಚದಿವು.
ಏ ಅವನಿಗೆ ಹೋಯ್ ಡೋಣಿ ದಂಡೆ ಅವಕಾಟಿ ಮೆಣಸಿನ್ಕಾಯಿ ಮನಿಗೆ ಒಯ್ತಿದ್ದೇವಲ್ಲ, ಹೇಳ್ಬೇಕಿಲ್ಲ. ಏನು ಹುಚ್ಚದಿಲ್ಲಿ?
ಇದೊಂದ್ಸಲ ಮಿಸ್ ಆಗೈತಿ, ನೋಮಿ ಹೋಗಾಕ ಕರ್ಕೊಂಡ್ ಹೋತ್ನಿ ಹೇಳು.
ಆಯ್ತಳಪ್ಪ. ಇವು ಹೆಂಗ್ ಕಿಲೋ ಮಾಡಿ ಒಪ್ಪು ಇದು?
ಬಾ ಅಣ್ಣ, ಬಾ ಬಾ. ಇದು ಅಡಿಸಿ ರೂಪಾಯಿ ಕಿಲೋ ಅಣ್ಣ.
ಅವ್ವಾ
ಇದ್ಯಾಕೆ ಹಿಂಗ್ ಮಾಡ್ತದೋ ಮರೆ, ಪಾರ್ಸಿ ಹೊಡೆದವ್ರಗತ್ಲೆ ಹಿಂಬ್ರಿಕೆ ಹೋಗ್ತದಲ್ಲ ಕೊಂಡಿನೇ.
ಇಲ್ಲಿ ಬಾರೋ ಅಣ್ಣ, ಬಗೆಹರ್ಸ್ ತೊಳಮ್ಮ.
ಏನ್ ತಗೋತಪ್ಪ ಈ ಮೆಣಸಿನ್ಕಾಯಿ ರೇಟ್ ಭಾಳ ಇರದ. ನೀರಾಗ ಎಷ್ಟು ರೇಟ್ ಅಪ್ಪ ಅಡಿಶ ಒಂದು ರೇಟ್ ಹೇಳ್ತೀನಿ, ನೀ ಕೇಳು.
ಆಯ್ತು ಆಯ್ತಣ್ಣ, ನಿಂದರ ಏನ್ ರೇಟ್ ಐತಿ ಬಗೆಹರಿಸ್ಬಿಡು.
ಅಮ್ಮ ಅಡಿಶ ಅಂದ ನಾ ಏಟ್ ಹೇಳಮ್ಮ?
ದೀಡ್ಸದ ಐವತ್ತು ಬಗೆಹರಿಸ್ಬಿಡು.
ದೀಡ್ ಸಾವಿರ ಬೇಡ ಓಯಪ್ಪ, ದೋನ್ಶೆ ರೂಪಾಯಿ ಕೊಟ್ಟೆ ತೊಗೊಳಮ್ಮ.
ಏ ದೀಡ್ಸದ ಐವತ್ತು ಕೊಟ್ಟ ತೊಳಮ್ಮ.
ಬೇಡಪ್ಪ, ದೀಡ್ ಸಾವಿರ ಬೇಡ, ದೋನ್ಶೆ ಕೊಟ್ಟ ತೊಗೊಳಮ್ಮ.
ದೀಡ್ಸ ಐವತ್ತಾದ್ರೆ ಬರಬರಿ ಹಾಕದ.
ಕಣ್ಣು ನಮ್ಮ ಕೇಳ್ತೀನಿ, ದೋನ್ಶೆ ಕೊಟ್ಟು ತೊಗೊಳಮ್ಮ.
ನಾ ಹೇಳ ಕೇಳಿ.
ನೀ ಮಾತು ನಾನು ತೊಗೊಂಡು ಮಾಡಿ ದೋನ್ಶೆ ಕೊಟ್ಟೆ ತೊಗೊಳಮ್ಮ. ದೀಡ್ ಸಾವಿರ ಬೇಡ, ದೀಡ್ ಸಾವಿರ ನಮ್ಗೆ ಆಗಲ್ಲ. ದೋನ್ಶೆ ಕೊಟ್ಟೆ ತೊಗೊಳಮ್ಮ.
ಏ ದೀಡ್ಸ ಐವತ್ತು ಕೊಟ್ಟೆ ನಾ ತೊಳಮ್ಮ.
ದೋನ್ಶೆ ಕೊಟ್ಟೆ ದೋನ್ಶೆ ಕೊಟ್ಟು
ಇಲ್ಲ ಬೇಡ ಬೇಡ, ಹೇಳ ಕೇಳ ಬೇಡ.
ಹಾ, ಇವೆರಡು ಬಕನ ಇದ್ದಂಗ ಅದಾವು. ಈಗ ಬೂಚ್ ಬಡದೆ ಹೋದ್ರ ಅವನವನ.
ದೋನ್ಶೆ ದೋನ್ಶೆ ತೊಗೊಳಮ್ಮ, ದೋನ್ಶೆ ನಾ ಹೇಳ ನೀ ಕೇಳು.
ಏ ದೀಡ್ಸದ ಐವತ್ತು. ಏ ಇಲ್ಲ ದೀಡ್ಸ ಐವತ್ತು ತೊಳಮ್ಮ. ಹೇಳ ಮತ್ತೆ ಕೇಳು, ದೀಡ್ಸದ ಐವತ್ತು ತೊಳಮ್ಮ. ನೀ ನಾ ಹೇಳ ಮತ್ತೆ ನೀ ಕೇಳು.
ದೋನ್ಶೆ ದೋನ್ಶೆ
ಏ ದೀಡ್ಸದ ಐವತ್ತು. ಇಲ್ಲ ಹೇಳ ಮತ್ತೆ ಕೇಳು, ದೀಡ್ಸದ. ಏ ಯಾಕೋ ಯಾಕೋ ಯಾವ ಸಂಬಂಧ ಹೊಡ್ದೀನಿ?
ನೀ ಹೊಯ್ಕೊಳ್ಳೋದು ಅವ ಹೊಯ್ಕೊಳ್ಳೋದು ಎರಡು ಒಂದೇ ಅಲ್ಲಿ.
ಹೌದಾ, ನಮ್ಗೆ ಗೊತ್ತಿರ್ಲಿಲ್ಲ.
ಏ ಅಣ್ಣ ಅಣ್ಣ, ಬಾಯ್ ಬಾಯ್ ಇಲ್ಲಿ ಬಾ.
ಯಾಕೆ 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 ಸೋಕ ನಮ್ಮ ಏನು ಯಾಕೆ ಹೊಡಿತಿ? ಸಣ್ಣ ಮಗು ಐತೆ ಯಾಕೆ?
ಏ ಬಾರೋ ಅಣ್ಣ ಬಾಯ್. ಅಲ್ಲೋ ಅಣ್ಣ, ತಂದಿದ್ನು ಕಳು ಮಾಡ್ಕೊಂಡ್ ಹೋಗ್ಲಾಕತ್ತಿದ್ದ. ನಾ ಏನ್ದಾರ ಮಳಗಳು ಸಿಕ್ಕಾವತ್ತೇಳಿ ಬೂಚ್ ಬಡ್ದ ಕೆರೆಗೆ ಇಂಗಳ ಗುಟ ಇಟ್ಟು ಕೆರೆ ನಾ ಹೋಗ್ಬೇಕತ್ ನಾ ಕೂತಿದ್ದೆ. ಅವ್ರಿದ್ರ ನನಗೆ ಬೂಚ್ ಬಡಿಬೇಕತ್ ಅವ್ರು ಕೂತಾರ. ನಾವಿದ್ರ ಮತ್ತೊಬ್ರ ಹೊಲ್ದಾಗ ನಾವ್ ಎತ್ಕೊಂಡ್ ಬರ್ಲಾಕತ್ತೀವಿ.
ಆಯ್ತಣ್ಣ, ಒಂದ್ ಕೆಜಿ ಹಾಕು.
ಹ್ಮ್ ಹಿಡಿಯಣ್ಣ.
ಯಾಕೋ ಅಣ್ಣ ತಳಕ ಮ್ಯಾಕ ಮಾಡ್ದಿಲ್ಲ ಏನ?
ಇಲ್ಲೋ ಅಣ್ಣ, ಇದು ಕಾಟ ನೆನಪಾರಿ ಬಂದಿನಿ. ನಾ ಐದ್ ಬಗ್ಸಿ ಹಾಕ್ಬಿಟ್ನಿ ಅಂದ್ರ ತೆಳಕ ಮ್ಯಾಕ ಮಾಡ್ದಂಗೆ ನಿನಗ ಬರಬ್ಬರಿ ಒಂದ್ ಕೆಜಿ ಆತದ ಅಣ್ಣ.
ಹೌದು ಬರ್ಬರ್ರಿ.
ಏ ಮುತ್ತೆ ಮುತ್ತೆ
ಯಾಕಮ್ಮ ಏನಾಗ್ಯದ?
ಮುತ್ತೆ ಮುತ್ತೆ, ಆ ಹೊಲದಾಗ ಬಂದಿದ್ರಲ್ಲ.
ಯಾರಪ್ಪ ಬಂದವರು?
ಮೆಣಸಿನ್ಕಾಯಿ ಕಳು ಮಾಡಕ್ ಬಂದಿದ್ರಲ್ಲ, ಮಾರಾಕತ್ತನ ಬಾರೋ ಮುತ್ತೆ.
ಹಾ, ಎಲ್ಲಿ ಅಪ್ಪ ಇದು? ನಡಿ ನಡಿ, ಎಲ್ಲಪ್ಪ ನೋಡ ನಡಿ ಅವ್ರಿಗೆ.
ನಿಂದೈತ್ ಮಗಳ, ನಮ್ ಮುತ್ತೆ ಬರಾಕತ್ತಾನ. ಬಾರೋ ಮುತ್ತೆ ಬಾ, ಅವಾಗ ಎತ್ತಿ ಎತ್ತಿ ಪಡದಾರ ಬಾರೋ ಮುತ್ತೆ.
ಸಿದ್ದಣ್ಣ, ಎಲ್ಲದಾರಪ್ಪ ಅವ್ರು ಮೆಣಸಿನ್ಕಾಯಿ ಕಳ್ ಮಾಡ್ದಾರು?
ಇಲ್ಲ ಕೂತ ನೋಡೋ ಮುತ್ತೆ, ಪರ್ಸೆಂಟ್ ಅರ್ಸಿಗಂಡ.
ಹೆಂಗ ತಗೊಂಡ್ರಪ್ಪ ಮೆಣಸಿನ್ಕಾಯಿ?
ದೀಡ್ಸದ ಐವತ್ತು.
ಏ ಅಲ್ಲೋ ಮರ ದೋನ್ಶೆ.
ಸಿದ್ದಪ್ಪ, ಅವ್ರಿಗೆ ಇವ್ರಿಗೆ ಒಡಮುರ್ಕಿ ಡಾವ್ ಹಾಕ್ಬಿಡ ಮರೆ.
ಎತ್ ಬಿಡು ಮುತ್ತೆ.
ಅಲ್ಲ ಮಗನ, ಹೊಲ ಕಳ್ ಮಾಡ್ಕೊಂಡು ಮಳ್ಳಿ ಹಂಗ ಹೆಂಗ್ ಮಾರಿ ಮುಚ್ಚಂಗ್ ಕೂತಿ ನೋಡು.
ಮುತ್ತೆ ಬಿಡು, ಮುತ್ತೆ ಬಿಡು, ಮುತ್ತೆ ಬಿಡ್ರೆ.
ಯಾಕೋ ಮತ್ತೆ ಏನಾಗ್ಯದ?
ನಮ್ಮೆಲ್ಲ ಕಳ್ ಮಾಡ್ಕೊಂಡ್ ನಮಗನವ.
ನಿನ್ನೆ ಕಳು ಮಾಡ್ಕೊಂಡ್ ನನಗ ಕಳಂತ್ಯಾ? ನನಗ ಕಳಂತ್ಯಾ? ನೀ ಕಳು ಮಾಡ್ಕೊಂಡ್ ಮಂದಿ ಕಳು ಅಂತ ಹೇಳ್ತೀರ, ಮಂದಿಗೆ ನನಗ ಕಳಂತ್ಯಾ? ನನಗ ಕಳಂತ್ಯಾ?
ಕೊಂಡು ಕೊಡು, ನನಗೆ ಹೊಡಿತ್ಯಾ ಮಗನೇ?
ಸಿದ್ದಣ್ಣ ಬಂದಿಲ್ಲ, ಸಿದ್ದಣ್ಣ ಬಂದಿದ್ರು.
ಬಾರ ನೀನ, ನಾನು ಬಾ.
ಮತ್ತೆ ಏನು ಹೊಲ ಕಳು ಮಾಡ್ಕೊಂಡ್ ಬಂದಾನಲ್ಲ, ಸುದ್ದ ಮಾಡಮ್ ತಡಿ ಅವನಿಗೆ.
ಬಿಡು ಮತ್ತೆ ಮತ್ತೆ ಏ ಮತ್ತೆ ಬಿಡು. ಏ ಬಿಡು ಏ ಬಿಡು ಏ ಅಪ್ಪ ಏ ಏ ಅಪ್ಪ ಮೂಗ್ಲೆ ಗೊತ್ತ ಬಿಡು. ಏ ಅಪ್ಪ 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 ಬೇಡ ಬೇಡ ಅಪ್ಪ ಏ ಅಪ್ಪ ಬೇಡ ಏನು ಬರಲ್ಲ ಮತ್ತೆ ಏ ಮತ್ತೆ ಏನೋ ನಾನು ಮಲಕ್ ಬರಲ್ಲ. ಏ ಏ ಬಿಡ್ರಿ ಅಣ್ಣ, ಏ ಅಣ್ಣ, ಅಣ್ಣ ಬಿಡ್ರಿ, ನಾ ಇನ್ನೊಮ್ಮೆ ಹೋಗುದಿಲ್ಲ ಅವ್ರು ಹೊಲಕ್ಕೆ ಕವಿಗೆ ಹೋಗುದಿಲ್ಲ ಯಪ್ಪ, ಹೋಗುದಿಲ್ಲ, ಇನ್ನೊಮ್ಮೆ ಬರುದಿಲ್ಲ ಈ ಕಡೆ. ಏ ಬಿಟ್ಬಿಡ್ರಿ ಮತ್ತೆ.
ಹ್ಞೂ ಸಾಕ್ ಬಿಡ್ರಪ್ಪ, ಸಾಕ್ ಬಿಡ್ರ, ಸಾಕ್ ಬಿಡ್ರ, ಸಾಕ್ ಬಿಡ್ರ, ಸಾಕ್ ಬಿಡ್ರಿ. ಈ ಮಗನ ಬುದ್ಧಿ ಬರ್ತದೆ. ಬಿಡ್ರಿ ಬಿಡ್ರಿ, ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ, ಸಾಕ್.
ಏ ಮುತ್ತೆ, ಹ್ಞೂ ಬಿಡು ಮುತ್ತೆ, ಬಿಡು ಮುತ್ತೆ. ಅಯ್ಯೋ ಏ ಏ ಬಿಡ್ರು, ಏ ಮುತ್ತೆ ಹೋಗ್ತೀನಿ ಬಿಡು ಮುತ್ತೆ, ಮುತ್ತೆ ಮುತ್ತೆ ನಾವು ಅಂಟ.
ಏ ಸಾಕ್. ಸಿದ್ದಣ್ಣ ಬಡ ಬಡ ಚೀಲ ತುಂಬ್ಕೋ ಸಿದ್ದ, ನೀವು ಪುಷ್ಟು ತುಂಬ್ಕೋ. ಅಲ್ಲ ಮಗನ, ಏನೋ ಹಂಗಾಯ್ತು ಯಾರ್ಗ ಪದ್ಯದ ಗೊತ್ತಾಗಿಲ್ಲ ನಿಮ್ಗ ನೋಡು.
ಆಯ್ತಾಳ ಅಮ್ತ ಇಡ್ತೀನಿ, ಒಂದ್ ನಾಲ್ಕು ಕಲ್ಲನ್ ಕಾಡಕ್ ಕೂತ್ಕೋಬೇಕಂತ ತಗೊಂಡಿದ್ದೆ.
ನಿಮ್ಮನ್ನು ನಗಿಸುವಂಥ ವಿಡಿಯೋಗಳನ್ನು ನಾವು ಮತ್ತೆ ಮತ್ತೆ ತರ್ತಾ ಇರ್ತೀವಿ. ಅದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡುವ ಮೂಲಕ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.